ಆರಾಧನಾ ತನ್ನ ಮಾವನ ಬಗ್ಗೆ ಯಾವಾಗಲೂ ಕೊರಗುತ್ತಿದ್ದಳು. ಇಂತಹ ಮಾವನನ್ನು ಪಡೆದದ್ದು ತನ್ನ ದುರಾದೃಷ್ಟ ಅಂದುಕೊಂಡಿದ್ದಳು. ಆದರೆ ಮಾವನವರ ಸತ್ಯಸಂಗತಿಯೊಂದು ಬಯಲಾದಾಗ ಆರಾಧನಾಳ ಜೀವ ಝುಮ್ಮಂದಿತು, ಬಾಡೇ ಝುಮ್ಮಂದಿತು. ಧನಂಜಯರವರಿಗೆ ಅರವತ್ತೈದು ವರ್ಷ ವಯಸ್ಸಾಗಿತ್ತು. ದೇಹ ಸ್ವಲ್ಪ ಬಾಗಿತ್ತು. ಅವರ ಧರ್ಮಪತ್ನಿ ಇತ್ತೀಚೆಗೆ ಒಂದು ವರ್ಷದ ಹಿಂದೆಯೇ ಅಗಲಿದ್ದರು. ಮಗನಾದ ವಿಹಾನ್ ಒಂದು ಉತ್ತಮ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ವಿಹಾನ್ನ ಮದುವೆಯಾಗಿ ಎರಡು ವರ್ಷಗಳು ಕಳೆದಿತ್ತು. ಸೊಸೆ ಆರಾಧನಾ ತುಂಬಾ ವಿದ್ಯಾವಂತಳು ಮತ್ತು ತುಂಬಾ ಚುರುಕಾಗಿದ್ದಳು. ಸ್ಪಷ್ಟವಾದ ಮಾತುಗಳು, ಅವಳ ತೀಕ್ಷ್ಣವಾದ ಯೋಚನೆಗಳನ್ನು ಹೊಂದಿದ್ದಳು. ಆದರೆ ಅದೇ ತೀಕ್ಷ್ಣತೆ ಈಗ ನಿಧಾನವಾಗಿ ನೋವನ್ನುಂಟು ಮಾಡತೊಡಗಿತ್ತು. ಆರಾಧನಾ ಪದೇ ಪದೇ ಮಾವನವರು ಯಾವ ಕೆಲಸವನ್ನೂ ಮಾಡುವುದಿಲ್ಲ, ದಿನವಿಡೀ ಟಿವಿಯ ಮುಂದೆ ಕುಳಿತಿರುತ್ತಾರೆ ಎಂದು ಹೇಳುತ್ತಿದ್ದಳು. ಕೆಲವೊಮ್ಮೆ ಮನೆಗೆ ಅವಳ ಸ್ನೇಹಿತರು ಬಂದಾಗ, ಅತ್ತೆ ಹೋದ ಮೇಲೆ ಮಾವ ನಿವೃತ್ತಿಯ ನಂತರ ಫುಲ್ ಟೈಮ್ ಎಂಜಾಯ್ ಮಾಡುತ್ತಿದ್ದಾರೆ ಎಂದು ತಮಾಷೆ ಮಾಡುತ್ತಿದ್ದಳು. ಎಲ್ಲರೂ ಅವಳ ಹಾಸ್ಯದ ಮಾತುಗಳನ್ನು ಕೇಳಿ ನಗುತ್ತಿದ್ದರು. ಆದರೆ ಧನಂಜಯ್ ಏನೂ ಹೇಳುತ್ತಿರಲಿಲ್ಲ. ಅವಳ ಮಾತುಗಳನ್ನು ಕೇಳಿ ಕೇವಲ ನಗುತ್ತಿದ್ದರು. ಅವರ ನಗುವಿನಲ್ಲಿ ಯಾವುದೇ ದೂರಿರಲಿಲ್ಲ, ಸ್ಪಷ್ಟೀಕರಣವಿರಲಿಲ್ಲ. ಕೇವಲ ಒಂದು ಮೌನ ಮಾತ್ರ ಅಡಗಿತ್ತು, ತಮ್ಮನ್ನು ಯಾರೂ ಅರ್ಥಮಾಡಿಕೊಳ್ಳುವುದಿಲ್ಲ ಎಂಬಂತೆ. ತಾವು ತಮ್ಮ ಕೆಲಸಗಳನ್ನು ಮಾಡುತ್ತಿದ್ದರು. ಪ್ರತಿದಿನ ಹೇಳದೆ, ಕೇಳದೆ, ತೋರಿಸಿಕೊಳ್ಳದೆ ತಮ್ಮ ಪಾಡಿಗೆ ತಾವಿರುತ್ತಿದ್ದರು. ಒಂದು ದಿನ ಆರಾಧನಾಳ ಸ್ನೇಹಿತೆಯೊಬ್ಬಳು ಮನೆಗೆ ಬರುತ್ತಾಳೆ. ಚಹಾ ಕುಡಿಯುವಾಗ ಆಕೆ ಅಕಸ್ಮಾತಾಗಿ, ನಿಮ್ಮ ಮಾವ ದಿನವಿಡೀ ಒಬ್ಬರೇ ಇರುತ್ತಿದ್ದಾರೆ ಅಲ್ವಾ, ಏನಾದರೂ ತುರ್ತು ಪರಿಸ್ಥಿತಿ ಬಂದರೆ ಎಂದು ಕೇಳಿದಳು. ಆರಾಧನಾ, ಯಾಕೆ ಎಂದಳು. ಅವರು ಏನು ಮಾಡುವುದಿಲ್ಲವಲ್ಲ, ಯಾವಾಗಲೂ ಮನೆಯಲ್ಲೇ ಇರುತ್ತಾರೆ ಎಂದು ಸ್ನೇಹಿತೆ ಹೇಳುತ್ತಾ, ನೀನು ಆಫೀಸ್ಗೆ ಹೋಗುತ್ತೀಯಾ, ನಿನ್ನ ಮಗ ಸ್ಕೂಲಿಗೆ ಹೋಗುತ್ತಾನೆ, ಲಿವಿಂಗ್ ರೂಮ್ನಲ್ಲಿ ಒಂದು ಕ್ಯಾಮೆರಾ ಹಾಕಿಸುವುದು ಉತ್ತಮ, ಏನಾದರೂ ಆದರೆ ಸುಲಭವಾಗಿ ಫೋನ್ನಲ್ಲಿ ಅಂಗೈಯಲ್ಲೇ ನೋಡಬಹುದಲ್ಲ ಎಂದು ಸಲಹೆ ಕೊಡುತ್ತಾಳೆ. ಆರಾಧನಾಗೂ ಈ ಮಾತು ಸರಿಯೆನಿಸುತ್ತದೆ. ಎರಡೇ ದಿನಗಳಲ್ಲಿ ಒಂದು ಒಳಾಂಗಣ ಸಿಸಿಟಿವಿ ಕ್ಯಾಮೆರಾ ಲಿವಿಂಗ್ ರೂಮ್ನಲ್ಲಿ ಅಳವಡಿಸಲಾಯಿತು. ಹೊರಗಡೆ ಅಳವಡಿಸಿದರೆ ಓಕೆ, ಆದರೆ ಕೇವಲ ಮನೆಯೊಳಗೆ ಅಳವಡಿಸಿದಾಗ ಧನಂಜಯ್ ಏನಾದರೂ ಎನ್ನಬಹುದಿತ್ತು. ಆದರೆ ಧನಂಜಯ್ ಅವರು ಏನನ್ನೂ ಹೇಳಿಲ್ಲ. ಅವರು ಕೇವಲ ಅದನ್ನು ನೋಡಿ ಸುಮ್ಮನಾದರು. ಯಾವುದೇ ವಿಷಯ ಅವರಿಗೆ ಸಂಬಂಧಿಸಿದ್ದಲ್ಲ ಎಂದು ಅವರು ಒಪ್ಪಿಕೊಂಡಿದ್ದರು. ಅವರಿಗೆ ಇದೆಲ್ಲವೂ ಅಭ್ಯಾಸವಾಗಿತ್ತು. ಈಗ ಆರಾಧನಾ ಆಫೀಸ್ಗೆ ಹೋದಾಗ ಫೋನ್ನಲ್ಲಿ ಆ್ಯಪ್ ತೆರೆದು ಆಗಾಗ ಮನೆಯ ದೃಶ್ಯಾವಳಿಗಳನ್ನು ನೋಡುತ್ತಿದ್ದಳು. ಪ್ರಾರಂಭದಲ್ಲಿ ಮಾವನವರು ಒಬ್ಬರೇ ಕುಳಿತಿರುವುದನ್ನು ಗಮನಿಸಿದಳು. ಒಂದು ದಿನ ಡೆಲಿವರಿ ಮಾಡುವವನು ಬಂದು ಹಣ ಕೇಳುವುದನ್ನು ನೋಡಿದಳು. ಮಾವನವರು ಕಾರ್ಡ್ ತೆಗೆದು ಪಾವತಿಸಿದರು. ಮಾವ ಎಟಿಎಂ ಬಳಸಿ ಹಣ ಕೊಟ್ಟರಾ ಎಂದು ಆರಾಧನಾ ಆಶ್ಚರ್ಯಗೊಂಡಳು. ಸಂಜೆ ಬಂದು ನೋಡಿದಾಗ ಅಡುಗೆ ಮನೆಯಲ್ಲಿನ ವಸ್ತುಗಳು ಶುಚಿಯಾಗಿ ಇಡಲಾಗಿತ್ತು ಮತ್ತು ಶೂಗಳು ತೊಳೆದು ಸ್ವಚ್ಛವಾಗಿ ಕಾಣಿಸಿದವು. ಬಹುಶಃ ಇವತ್ತು ಕೆಲಸದವಳು ಬಂದಿರಬೇಕು ಎಂದು ಆರಾಧನಾ ಮನಸ್ಸಿನಲ್ಲಿಯೇ ಅಂದುಕೊಂಡಳು. ಆದರೆ ನಿಧಾನವಾಗಿ ಆ ಆ್ಯಪ್ ಅವಳಿಗೆ ಅಭ್ಯಾಸವಾಯಿತು. ಆರಾಧನಾ ಕುತೂಹಲದಿಂದ ಕ್ಯಾಮೆರಾದ ದೃಶ್ಯಾವಳಿಗಳನ್ನು ನೋಡತೊಡಗಿದಳು. ಏನು ಮಾಡುವುದಿಲ್ಲ ಎಂದುಕೊಂಡಿದ್ದ ಮಾವನವರು ಹೇಳದೆ ಎಲ್ಲವನ್ನೂ ಮಾಡುತ್ತಿರುವುದನ್ನು ನೋಡಿ ಅವಳಿಗೆ ನಂಬಲು ಸಾಧ್ಯವಾಗಲಿಲ್ಲ.
ಒಮ್ಮೆ ಅವಳು ಆಫೀಸ್ಗೆ ಹೋಗಲು ಸಿದ್ಧವಾಗುತ್ತಿದ್ದಳು. ಬೂಟುಗಳು ಹೊಳೆಯುತ್ತಿದ್ದವು. ಮಗನ ಬ್ಯಾಗ್ ಕೂಡ ಪ್ಯಾಕ್ ಆಗಿತ್ತು. ಕಿಚನ್ನಲ್ಲಿ ಟಿಫಿನ್ ಸಿದ್ಧವಾಗಿತ್ತು. ಕೆಲಸದವಳು ಮಾಲತಿ ರಜೆಯಲ್ಲಿದ್ದಳು. ಈಗ ಆರಾಧನಾ ಮನೆಯ ಸತ್ಯವನ್ನು ತಿಳಿದುಕೊಳ್ಳಲು ಬಯಸಿದ್ದಳು.
ಅದೇ ರಾತ್ರಿ ಅವಳು ಹಿಂದಿನ ದಿನದ ಸಿಸಿಟಿವಿ ರೆಕಾರ್ಡಿಂಗ್ಗಳನ್ನು ತೆರೆದಳು. ಫಾಸ್ಟ್ ಫಾರ್ವರ್ಡ್ ಮಾಡುತ್ತಾ ಒಂದೊಂದಾಗಿ ನೋಡಲು ಆರಂಭಿಸಿದಳು. ಬೆಳಿಗ್ಗೆ ಐದು ಗಂಟೆಗೆ ಧನಂಜಯ್ ಅವರು ಏಳುತ್ತಾರೆ. ಅಡುಗೆ ಮನೆಗೆ ಹೋಗಿ ಪಾತ್ರೆಗಳನ್ನು ಸ್ವಚ್ಛಗೊಳಿಸುತ್ತಾರೆ. ಹಾಲಿನ ಪಾತ್ರೆ ತೊಳೆಯುತ್ತಾರೆ. ಹಾಲು ಮತ್ತು ಪತ್ರಿಕೆ ತರಲು ತಾವೇ ಖುದ್ದಾಗಿ ಹೋಗುತ್ತಾರೆ. ಮಗುವಿನ ಯೂನಿಫಾರ್ಮ್ ರೆಡಿ ಮಾಡುತ್ತಾರೆ. ನಂತರ ಚಹಾ ತಯಾರಿಸಿಟ್ಟು ಎಲ್ಲರೂ ಕುಡಿದ ನಂತರ ತಾವೂ ಕುಡಿಯುತ್ತಾರೆ. ಆರಾಧನಾಳ ಕಣ್ಣುಗಳು ದೃಶ್ಯಗಳನ್ನು ನೋಡಿ ತುಂಬಿಕೊಂಡು ಬಂದವು. ನಾನು ಮನೆಗೆ ಭಾರವೆಂದು ಭಾವಿಸಿದವರು ಈ ಮನೆಯ ಅಡಿಪಾಯವಾಗಿದ್ದಾರೆ. ಆದರೆ ಅವಳು ಈ ವಿಷಯವನ್ನು ಯಾರಿಗೂ ಹೇಳಲಿಲ್ಲ. ಅವಳ ಒಳಗೊಂದು ತಪ್ಪಿತಸ್ಥ ಭಾವನೆ ಕಾಡುತ್ತಿತ್ತು. ಆದರೆ ಅಹಂಕಾರವು ಅಡಗಿತ್ತು. ಬಹುಶಃ ಇದು ಕೇವಲ ಒಂದು ಎರಡು ದಿನ ಮಾತ್ರ ಮಾಡಿರಬಹುದು, ಅಥವಾ ಕ್ಯಾಮ್ರಾದಲ್ಲಿ ತೋರಿಸಲು ಎಂದು ಅವಳು ತನ್ನನ್ನು ಸಮಾಧಾನಪಡಿಸಿಕೊಂಡಳು. ಆ ರಾತ್ರಿ ಮಗುವಿಗೆ ನಿದ್ರೆ ಬರುತ್ತಿರಲಿಲ್ಲ. ಮಗು ಅಳುತ್ತಲೇ ಇತ್ತು. ನಂತರ ದಣಿದು ದಣಿದು ಮಲಗಿದ. ಆರಾಧನಾ ಎದ್ದು ನೀರು ಕುಡಿಯಲು ಅಡುಗೆಮನೆಗೆ ಬಂದಳು. ಆಗ ಡ್ರಾಯಿಂಗ್ ರೂಂನಲ್ಲಿ ದೀಪ ಉರಿಯುತ್ತಿರುವುದನ್ನು ನೋಡುತ್ತಾಳೆ. ಎಲ್ಲರೂ ಮಲಗಿದ್ದರು. ಆರಾಧನಾಗೆ ಏನೋ ವಿಚಿತ್ರವೆನಿಸುತ್ತದೆ. ಅವಳು ನಿಧಾನವಾಗಿ ಮೊಬೈಲ್ ತೆಗೆದು ಸಿಸಿಟಿವಿ ಆಪ್ ತೆರೆದು ತಕ್ಷಣ ಕ್ಯಾಮ್ರಾವನ್ನು ಲೈವ್ ಮಾಡಿದಳು. ಮೊಬೈಲ್ ಪರದೆಯ ಮೇಲೆ ಧನಂಜಯ್ ಒಬ್ಬರೇ ಸೋಫಾದ ಮೇಲೆ ಕುಳಿತಿದ್ದರು. ಕೈಯಲ್ಲಿ ಹಳೆಯ ಫೋಟೋ ಫ್ರೇಮ್ ಹಿಡಿದಿದ್ದರು. ಅವರು ಕನ್ನಡಕ ತೆಗೆದು ಕೋಣೆಯಲ್ಲಿ ಬೆಳಗು ತುಂಬಾ ಮಂದವಾಗಿತ್ತು. ಆದರೆ ಕ್ಯಾಮ್ರಾದ ನೈಟ್ ವಿಷನ್ನಿಂದ ಅವರ ಮುಖ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಅವರು ಕೇವಲ ಸುಮ್ಮನೆ ಕುಳಿತಿರಲಿಲ್ಲ. ಅವರು ಫೋಟೋವನ್ನು ನೋಡುತ್ತಿದ್ದರು, ಅದರಲ್ಲಿ ಯಾವುದೋ ಉತ್ತರವನ್ನು ಹುಡುಕುತ್ತಿರುವಂತೆ. ಅವರ ಕಣ್ಣುಗಳು ಒದ್ದೆಯಾಗಿದ್ದವು ಮತ್ತು ತುಟಿಗಳು ಚಲಿಸುತ್ತಿದ್ದವು. ತುಂಬಾ ನಿಧಾನವಾಗಿ, ಯಾರನ್ನೋ ಕರೆಯುತ್ತಿರುವಂತೆ ಕೇಳಿಸಿತು. ಆರಾಧನಾ ಮೊಬೈಲ್ನ ವಾಲ್ಯೂಮ್ ಹೆಚ್ಚಿಸಿದಳು. ಧ್ವನಿ ತುಂಬಾ ಕಡಿಮೆ ಇದ್ದಿತ್ತು. ಆದರೆ ಒಂದು ವಾಕ್ಯ ನೇರವಾಗಿ ಹೃದಯದ ಮೂಲಕ ಸಾಗಿತ್ತು: ಇವತ್ತು ನೀನು ಇದ್ದಿದ್ದರೆ, ಯಾರಾದರೂ ಅರ್ಥಮಾಡಿಕೊಳ್ಳುವವರು ಇದ್ದಿದ್ದರೆ ಎಂದು. ಅವರು ಮೌನವಾದರು. ನಂತರ ಒಂದು ದೀರ್ಘ ಮೌನ ಮತ್ತು ನಂತರ ಒಂದು ಉಸಿರು ನಿಂತಿತು. ಎಲ್ಲ ಕೆಲಸಗಳನ್ನು ಮಾಡುತ್ತೇನೆ, ಆದರೆ ಯಾರೂ ಕೇಳುವುದೇ ಇಲ್ಲ. ಈಗ ನಿರ್ಲಕ್ಷಿಸಲ್ಪಡುವುದು ಅಭ್ಯಾಸವಾಗಿದೆ. ಇದನ್ನು ನೋಡಿ ಆರಾಧನಾಳ ಕೈಯಿಂದ ಮೊಬೈಲ್ ಬೀಳುವಂತಾಯಿತು. ಅವಳ ಕಣ್ಣುಗಳು ನಡುಗತೊಡಗಿದವು. ತಾನು ಪ್ರತಿದಿನ ಅಪ್ರಯೋಜಕ, ಮನೆಗೆ ಬೇಡವಾದವನು, ಏನೂ ಕೆಲಸಕ್ಕೆ ಬರಾದವನು ಎಂಬಂತಹ ಮಾತುಗಳಿಂದ ನೋಯಿಸುತ್ತಿದ್ದ ವ್ಯಕ್ತಿ ರಾತ್ರಿ ತನ್ನೊಂದಿಗೆ ತಾನೇ ಹೋರಾಡುತ್ತಿದ್ದನು, ಒಡೆಯುತ್ತಿದ್ದನು ಮತ್ತು ಅಗಲಿದವರನ್ನು ನೆನೆದು ಜೀವಿಸುವ ಕಾರಣವನ್ನು ಹುಡುಕುತ್ತಿರುವಂತೆ. ಆ ಫೋಟೋ ಅವರ ಪತ್ನಿಯದ್ದು. ಅಂದರೆ ಫೋಟೋದಲ್ಲಿರುವುದು ಆರಾಧನಾಳ ಅತ್ತೆಯಾಗಿದ್ದರು. ಆರಾಧನಾಳ್ವರನ್ನು ಎಂದಿಗೂ ನೆನೆದಿರಲಿಲ್ಲ. ಅವರ ಅಗಲಿಕೆಯ ನಂತರ ಧನಂಜಯ್ ಹೇಗೆ ಜೀವಿಸುತ್ತಿದ್ದಾರೆ ಎಂದು ತಿಳಿದುಕೊಳ್ಳಲು ಅವಳು ಒಮ್ಮೆಯೂ ಪ್ರಯತ್ನಿಸಿರಲಿಲ್ಲ. ಆರಾಧನಾ ಹಲವು ದಾರಿ ಆ ಫೋಟೋವನ್ನು ಡ್ರಾಯಿಂಗ್ ರೂಂನಿಂದ ತೆಗೆಯುವಂತೆ ಹೇಳಿದ್ದಳು. ಈ ಹಳೆಯ ವಸ್ತುಗಳನ್ನು ನೋಡಿದಾಗೆಲ್ಲ ಮನಸ್ಸು ಇನ್ನಷ್ಟು ಹದಗೆಡುತ್ತದೆ. ಆಧುನಿಕ ಅಲಂಕಾರಕ್ಕೆ ಸರಿಹೊಂದುವುದಿಲ್ಲ. ಈಗ ಅದೇ ಫೋಟೋ ಆ ಕೋಣೆಯಲ್ಲಿ ಅತ್ಯಂತ ನಿಜವಾದ ವಸ್ತುವಾಗಿ ಕಾಣುತ್ತಿತ್ತು. ಆರಾಧನಾ ಏನೂ ಹೇಳದೆ ಮೌನವಾಗಿ ನಿದ್ರಿಸಲು ಪ್ರಯತ್ನಿಸುತ್ತಾಳೆ. ಆದರೆ ಆ ಧ್ವನಿ ಕಿವಿಯಲ್ಲಿ ಮೊಳಗುತ್ತಲೇ ಇತ್ತು.
ಮರುದಿನ ಬೆಳಿಗ್ಗೆ ಆರಾಧನಾ ಏನೂ ಮಾತಾಡಲಿಲ್ಲ. ಆದರೆ ಅವಳ ನೋಟದಲ್ಲಿ ವ್ಯತ್ಯಾಸವಂತೂ ಎದ್ದು ಕಾಣುತ್ತಿತ್ತು.
ಅವಳು ಮೊದಲಿನಂತೆ ಇರಲಿಲ್ಲ. ಈಗ ಧನಂಜಯ್ರವರತ್ತ ನೇರವಾಗಿ ನೋಡುತ್ತಿದ್ದಳು. ಮಾವನವರು ಪ್ರತಿದಿನದಂತೆ ಎದ್ದು ಪತ್ರಿಕೆ ತೆಗೆದುಕೊಂಡು ಚಹಾ ಮಾಡಿದರು. ಆದರೆ ಇಂದು ಅವರು ತುಂಬಾ ಆಯಾಸವಾದಂತೆ ಕಾಣುತ್ತಿದ್ದರು. ಬಹುಶಃ ರಾತ್ರಿಯ ಆ ಮಾತುಗಳು ಅವರಿಗೂ ಭಾರವಾಗಿದ್ದವು. ಆರಾಧನಾ ನಿಧಾನವಾಗಿ, ಮಾವ, ಇಂದು ಹಾಲು ನಾನು ತರುತ್ತೇನೆ ಎಂದಳು. ಆಗ ಮಾವ ನಗುತ್ತಾ, ಅರೆ, ನಾನು ತಂದಿದ್ದೇನೆ, ನೀನು ಆಫೀಸ್ಗೆ ಸಿದ್ಧವಾಗು ಮಗಳೇ ಎಂದರು. ಆರಾಧನಾಗೆ ಮುಂದೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ಈಗ ಅವಳ ಬಳಿ ಯಾವುದೇ ಪದಗಳಿರಲಿಲ್ಲ. ಅವಳು ಪ್ರತಿದಿನ ಪ್ರತಿ ಮಾತಿಗೆ ವಿರುದ್ಧವಾಗಿ ಮಾತನಾಡುತ್ತಿದ್ದಳು. ಆದರೆ ಇಂದು ಅವಳ ನಾಲಿಗೆ ಮೌನವಾಗಿತ್ತು. ಸಂಜೆ ಆಫೀಸ್ನಿಂದ ಹಿಂದಿರುಗಿದಾಗ ಮಾವನವರು ಮತ್ತೆ ಅದೇ ಕೆಲಸಗಳನ್ನು ಮಾಡುತ್ತಿರುವುದನ್ನು ನೋಡಿದಳು. ಬಾಗಿಲು ತೆರೆಯುವುದು, ಮಗುವನ್ನು ನೋಡಿಕೊಳ್ಳುವುದು, ನೀರಿನ ಪಾತ್ರೆ ತುಂಬುವುದು. ಆರಾಧನಾ ತನ್ನ ಕೋಣೆಗೆ ಹೋಗಿ ಮೊದಲ ಬಾರಿಗೆ ನೇರವಾಗಿ ಸಿಸಿಟಿವಿ ಹಳೆಯ ರೆಕಾರ್ಡಿಂಗ್ಗಳನ್ನು ತೆರೆದು ಎರಡು ವಾರ ಹಿಂದಕ್ಕೆ ಹೋಗಿ ನೋಡಲು ಪ್ರಾರಂಭಿಸಿದಳು. ಪ್ರತಿದಿನ, ಪ್ರತಿ ಬೆಳಿಗ್ಗೆ, ಪ್ರತಿ ಮಧ್ಯಾಹ್ನ, ಪ್ರತಿ ಸಂಜೆ ಒಬ್ಬನೇ ವ್ಯಕ್ತಿ ಎಲ್ಲಾ ಸಣ್ಣ ದೊಡ್ಡ ಕೆಲಸಗಳನ್ನು ಮಾಡುತ್ತಿದ್ದನು. ಯಾವುದೇ ಹೊಗಳಿಕೆ ಇಲ್ಲ, ಯಾವುದೇ ದೂರು ಇಲ್ಲ, ಕೇವಲ ಮೌನದ ಜವಾಬ್ದಾರಿ. ಮನೆಯಲ್ಲಿ ತಾನಾಗಿಯೇ ಆಗುತ್ತಿದ್ದ ಕೆಲಸಗಳೆಲ್ಲವೂ ಮಾವನವರಿಂದಲೇ ಎಂಬುದು ಈಗ ಅವಳಿಗೆ ಸಂಪೂರ್ಣವಾಗಿ ಅರಿವಾಯಿತು. ಈಗ ಅವಳು ಆಫೀಸ್ಗೆ ಹೋದಾಗ ಮಾವ ಅವಳ ಬೂಟುಗಳನ್ನು ಸರಿಯಾಗಿ ಇಡುತ್ತಿದ್ದರು. ಮಗು ಸ್ಕೂಲ್ನಿಂದ ಮನೆಗೆ ಬಂದಾಗ ಅವನ ಬ್ಯಾಗ್ನಿಂದ ಟಿಫಿನ್ ತೆಗೆದು ಉಳಿದ ತಿಂಡಿಯನ್ನು ತೆಗೆದು ತೊಳೆಯುತ್ತಿದ್ದರು. ಎಲ್ಲರೂ ಮಲಗಿದಾಗ ಅವರು ನಿಧಾನವಾಗಿ ಪಾತ್ರೆಗಳನ್ನು ಎತ್ತಿ ಅಡುಗೆ ಮನೆಗೆ ಇಡುತ್ತಿದ್ದರು. ಒಂದು ರಾತ್ರಿ ಆರಾಧನಾ ತಾನೇ ಅಡುಗೆ ಮನೆಯಲ್ಲಿ ಚಹಾ ತಯಾರಿಸುತ್ತಿದ್ದಳು. ಧನಂಜಯ್ ಅಲ್ಲಿಗೆ ಬಂದು, ನೀನು ಯಾಕೆ ಮಾಡುತ್ತಿದ್ದೀಯಾ, ನಾನು ಮಾಡುತ್ತೇನೆ ಎಂದರು. ಆರಾಧನಾ ಮೊದಲ ಬಾರಿಗೆ ಉತ್ತರಿಸಿದಳು, ಇಂದು ನನ್ನನ್ನು ಚಹಾ ಮಾಡಲು ಬಿಡಿ, ನನ್ನ ಅಭ್ಯಾಸಗಳೂ ಕೂಡ ಬದಲಾಗಬೇಕಲ್ಲವೇ? ಧನಂಜಯ್ ಸ್ವಲ್ಪ ಸಮಯ ಮೌನವಾಗಿದ್ದರು. ನಂತರ ಹೇಳಿದರು, ಬದಲಾವಣೆ ವೇಗ ಆಗುವುದಿಲ್ಲ ಮಗಳೇ, ಆದರೆ ಅದು ಹೃದಯದಿಂದ ಆಗಬೇಕು. ಆರಾಧನಾ ಅವರನ್ನು ನೋಡಿದಳು. ಈಗ ಅವಳ ಕಣ್ಣುಗಳಲ್ಲಿ ಆ ಕಠೋರತೆ ಇರಲಿಲ್ಲ. ಅಲ್ಲಿ ಕೇವಲ ಅಪರಾಧದ ಪ್ರಜ್ಞೆ ಮತ್ತು ಒಂದು ಅಪೂರ್ಣವಾದ ಕ್ಷಮೆ ಅಡಗಿತ್ತು. ಆದರೆ ಅವಳು ಇನ್ನೂ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ನಾಲಿಗೆಯ ಮೇಲೆ ಪದಗಳಿರಲಿಲ್ಲ, ಕಣ್ಣುಗಳಲ್ಲಿ ನಾಚಿಕೆ ಮಾತ್ರ ಇತ್ತು. ಹಾಗಾಗಿ ಅವಳು ಕ್ಷಮೆ ಕೇಳುವುದು ಸರಿಯಲ್ಲ, ತನ್ನ ಕೆಲಸಗಳಿಂದ ಕ್ಷಮೆ ಕೇಳುವುದೇ ಸರಿಯಾದ ಮಾರ್ಗ ಎಂದು ನಿರ್ಧರಿಸಿದಳು. ಮರುದಿನ ಅವಳು ಮೊದಲು ತನ್ನ ಮಗುವನ್ನು ಶಾಲೆಗೆ ಸಿದ್ಧಪಡಿಸುವಾಗ, ನಿಮ್ಮ ಅಜ್ಜನಿಗೆ thank you ಹೇಳು, ಪ್ರತಿದಿನ ನಿಮ್ಮ ಟಿಫಿನ್ ಅವರೇ ಪ್ಯಾಕ್ ಮಾಡುತ್ತಾರೆ ಎಂದಳು. ಮಗು ಆಶ್ಚರ್ಯದಿಂದ ನೋಡಿತು, ಮಾಮ್, ನಿಜವಾಗಿಯೂ? ಆರಾಧನಾ ನಕ್ಕಳು, ನಿಜವಾಗಿಯೂ ಮಗನೇ. ಒಂದು ದಿನ ಮಗು ಹೇಳುತ್ತದೆ, ಮಾಮ್, ನಾನು ಅಜ್ಜನಂತೆ ಆಗಬೇಕು. ನಾನು ಬೆಳಿಗ್ಗೆ ಬೇಗ ಏಳಲಾ? ಆರಾಧನಾ ಮಗುವನ್ನು ತೊಡೆಯ ಮೇಲೆ ತೆಗೆದುಕೊಂಡು, ಖಂಡಿತ, ಆದರೆ ಮೊದಲು ಅವರಂತೆ ಮೌನವಾಗಿ ಕೆಲಸ ಮಾಡುವುದನ್ನು ಕಲಿ. ತೋರಿಸದೆ, ದಣಿವನ್ನು ಹೇಳದೆ. ಆದರೆ ಈ ಪ್ರಯಾಣದಲ್ಲಿ ಒಂದು ಕ್ಷಣ ಆರಾಧನಾ ಮತ್ತೆ ಒಡೆದು ಹೋದಳು. ಆ ದಿನ ಧನಂಜಯ್ಗೆ ಸ್ವಲ್ಪ ಅನಾರೋಗ್ಯವಾಯಿತು. ಸ್ವಲ್ಪ ತಲೆ ತಿರುಗಿದಂಟಾಗಿತ್ತು ಮತ್ತು ಅವರು ತಾವೇ ಡಾಕ್ಟರಿಗೆ ಕರೆ ಮಾಡಿದ್ದರು. ಆರಾಧನಾ ಆಫೀಸ್ನಿಂದ ಹಿಂದಿರುಗಿದಾಗ ಅವರು ಮನೆಯಲ್ಲಿರಲಿಲ್ಲ. ನಂತರ ಅವರನ್ನು ಆಸ್ಪತ್ರೆಯಲ್ಲಿ ನೋಡಿದಳು.
ಆರಾಧನಾ ಡಾಕ್ಟರ್ಗೆ ನಿಮ್ಗೆ ಹೇಗೆ ಗೊತ್ತಾಯಿತು ಎಂದು ಕೇಳಿದಳು. ಡಾಕ್ಟರ್ ಅವರು ತಾವೇ ಫೋನ್ ಮಾಡಿದ್ರು, ಮಗ ಮತ್ತು ಸೊಸೆ ಆಫೀಸ್ನಲ್ಲಿರುತ್ತಾರೆ, ತೊಂದ್ರೆ ಕೊಡ್ಬೇಡಿ, ನನ್ನ ಹತ್ತಿರದ ಕ್ಲಿನಿಕ್ಗೆ ಬಂದಿದ್ದೇನೆ ಎಂದು ಹೇಳಿದ್ರು. ಆರಾಧನಾ ಅಲ್ಲೇ ಕುರ್ಚಿಯ ಮೇಲೆ ಕುಳಿತು ಅಳತೊಡಗಿದಳು. ಒಬ್ಬ ವ್ಯಕ್ತಿ, ಮನೆಯನ್ನು ನಡೆಸುವವನು ಯಾರಿಗೂ ತೊಂದರೆಯಾಗಬಾರದೆಂದು ತನ್ನ ಕಷ್ಟಗಳನ್ನು ತಾನೇ ನಿರ್ವಹಿಸುತ್ತಾನೆ. ಆರಾಧನಾ ಮೊದಲ ಬಾರಿಗೆ ಅವರ ಕೈ ಹಿಡಿದು, ಈಗ ಹೇಗಿದ್ದೀರಿ ಮಾವ, ಎಲ್ಲವೂ ಬದಲಾಗುತ್ತದೆ, ನಿಮ್ಮ ಕಷ್ಟಗಳು ಚಿಕ್ಕವಾಗುತ್ತವೆ, ಏಕೆಂದರೆ ನೀವು ಈ ಮನೆಗಿಂತಲೂ ದೊಡ್ಡವರು ಎಂದು ಹೇಳುತ್ತಾಳೆ. ಆಸ್ಪತ್ರೆಯಿಂದ ಮನೆಗೆ ಹಿಂದಿರುಗಿದ ನಂತರ ಧನಂಜಯ್ ಸ್ವಲ್ಪ ದುರ್ಬಲರಾಗಿದ್ರು. ಆದ್ರೆ ಮುಖದಲ್ಲಿ ಅದೇ ಹಳೆಯ ನಗು ಇರುತ್ತದೆ. ಅದು ಆರಾಧನಾಗೆ ಹೆಚ್ಚು ಆಳವಾಗಿ ಅರ್ಥವಾಗತೊಡಗಿತ್ತು. ಆ ನಗು ಈಗ ಕೇವಲ ಒಬ್ಬ ವೃದ್ಧನದ್ದಾಗಿರಲಿಲ್ಲ, ಅದು ತನ್ನನ್ನು ತಾನು ಕಳೆದುಕೊಂಡಿದ್ದರೂ ಎಲ್ಲರಿಗಾಗಿ ಬದುಕಿದ್ದ ಒಬ್ಬ ವ್ಯಕ್ತಿಯ ನಗುವಾಗಿತ್ತು. ಆರಾಧನಾ ಈಗ ಪ್ರತಿ ವಿಷಯದಲ್ಲಿ ಗಮನಹರಿಸತೊಡಗಿದಳು. ಮಾವನವರ ಔಷಧಿಯ ಸಮಯ, ಅವರಿಗೆ ಇಷ್ಟವಾದ ಆಹಾರ, ಅವರ ಹಳೆಯ ಪುಸ್ತಕಗಳು ಮತ್ತು ಅವರ ನಿದ್ರೆಯ ಸಮಯವನ್ನು ಸಹ. ಆದ್ರೆ ನೀವು ಯಾರನ್ನಾದರೂ ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದಾಗ ಹಿಂದಿನದೆಲ್ಲ ತಾನಾಗಿಯೇ ನೆನಪಾಗುತ್ತವೆ. ಆರಾಧನಾಗೆ ಒಂದು ಹಳೆಯ ದಿನ ನೆನಪಾಯಿತು, ತಾನು ಎಂದಿಗೂ ನೆನಪಿಸಿಕೊಳ್ಳಲು ಬಯಸದ ದಿನ. ಇದು ಸುಮಾರು ಆರು ತಿಂಗಳ ಹಿಂದಿನ ಮಾತು. ಒಂದು ಮಧ್ಯಾಹ್ನ ಆರಾಧನಾಳ ಚಿನ್ನದ ಉಂಗುರ ಕಳೆದು ಹೋಗಿತ್ತು. ತುಂಬಾ ಹುಡುಕಿದ್ರೂ ಸಿಗಲಿಲ್ಲ. ಆರಾಧನಾ ಚಿಂತಿತಳಾಗಿದ್ದಳು. ಆದ್ರೆ ಆ ಗಾಬರಿಯಲ್ಲಿ ಒಂದು ತಪ್ಪು ಮಾತು ಹೇಳಿದ್ದಳು. ಮನೆಯಲ್ಲಿ ದಿನವಿಡೀ ಇರುವುದು ಇನ್ನಾರು? ವಿಹಾನ್ ಅವಳನ್ನು ತಡೆಯಲು ಪ್ರಯತ್ನಿಸಿದ್ದನು. ಆರಾಧನಾ, ನೀನೇನನ್ನ ಹೇಳ್ತಿದ್ದೀಯಾ? ಆದ್ರೆ ಆರಾಧನಾಳ ಕಣ್ಣುಗಳಲ್ಲಿ ಸಂದೇಹವಿತ್ತು. ಆ ದಿನ ಮನೆಯ ವಾತಾವರಣ ವಿಚಿತ್ರವಾಗಿತ್ತು. ಧನಂಜಯ್ ಏನೂ ಹೇಳಲಿಲ್ಲ. ಅವರು ಕೇವಲ ತಮ್ಮ ಕೋಣೆಗೆ ಹೋಗಿದ್ದರು ಮತ್ತು ಮುಂದಿನ ಏಳು ದಿನ ತುಂಬಾ ಮೌನವಾಗಿದ್ದರು. ಮೂರನೇ ದಿನ ಆರಾಧನಾ ಅಡುಗೆ ಮನೆಯಲ್ಲಿ ಗ್ಯಾಸ್ ಬಳಿ ಏನನ್ನು ಹುಡುಕುತ್ತಿದ್ದಳು. ಆಗ ಸ್ಲ್ಯಾಬ್ ಕೆಳಗೆ ಏನೋ ಹೊಳೆಯುತ್ತಿರುವುದು ಕಾಣಿಸಿತು. ಅದು ಅದೇ ಉಂಗುರ. ಆರಾಧನಾ ಆಶ್ಚರ್ಯಗೊಂಡಳು. ಅವಳು ಉಂಗುರವನ್ನು ತೆಗೆದುಕೊಂಡಳು. ಸ್ವಲ್ಪ ಯೋಚಿಸಿ ನಂತರ ತನ್ನ ಕೋಣೆಗೆ ಹೋದಳು. ಆ ದಿನ ಆರಾಧನಾಗೆ ಏನೂ ಅನಿಸಲಿಲ್ಲ. ಆದ್ರೆ ಇಂದು ಆ ಎಲ್ಲವೂ ನೆನಪಾದಾಗ ಅವಳ ಆತ್ಮ ನಡುಗಿತು. ನಾನು ಆ ವ್ಯಕ್ತಿಯ ಮೇಲೆ ಅನುಮಾನಿಸಿದೆ. ಅವನು ಪ್ರತಿದಿನ ನನಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಲು ಸಿದ್ಧನಿದ್ದನು. ಅವಳು ಒಳಗಿನಿಂದ ಒಡೆದು ಹೋದಳು. ಆ ರಾತ್ರಿ ಅವಳು ತನ್ನೊಂದಿಗೆ ತಾನೇ ಪ್ರತಿಜ್ಞೆ ಮಾಡಿದ್ದಳು. ಈಗ ಅವಳು ಕೇವಲ ಪ್ರೀತಿ ಮತ್ತು ಗೌರವವನ್ನು ನೀಡುವುದಿಲ್ಲ, ಅವಳು ತನ್ನ ಹಿಂದಿನ ಪ್ರತಿ ಗಾಯಕ್ಕೂ ತಾನೇ ಔಷಧಿಯಾಗುವಳು ಮತ್ತು ಆ ಔಷಧಿಯನ್ನು ಪದಗಳಿಂದಲ್ಲ,
ಕಾರ್ಯಗಳಿಂದ ಹಚ್ಚುವಳು. ಮರುದಿನ ಆರಾಧನಾ ಒಂದು ಹಳೆಯ ಮರದ ಪೆಟ್ಟಿಗೆಯನ್ನು ತೆಗೆದುಕೊಂಡಳು. ಅದರಲ್ಲಿ ಮಾವನವರ ಹಳೆಯ ವಸ್ತುಗಳಿದ್ದವು. ಗಡಿಯಾರ, ಹಳೆಯ ಪತ್ರಗಳು, ಕೆಲವು ಫೋಟೋಗಳು ಮತ್ತು ಒಂದು ಡೈರಿ. ಆರಾಧನಾ ಆ ಡೈರಿಯನ್ನು ನಿಧಾನವಾಗಿ ತಿರುಗಿಸಿದಳು. ಅದರಲ್ಲಿ ಅವರ ಪತ್ನಿಯಿಂದ ಬರೆಯಲ್ಪಟ್ಟ ಕೆಲವು ಟಿಪ್ಪಣಿಗಳಿದ್ದವು. ಒಂದು ಪುಟದಲ್ಲಿ ಬರೆದಿತ್ತು, ನಾನು ಅಗಲಿದ್ದ ನನ್ನ ಪತಿಯನ್ನು ಒಬ್ಬಂಟಿಯಾಗಿ ಬಿಡಬೇಡಿ. ನನ್ನ ಪತಿ ಏನನ್ನೂ ಹೇಳುವುದಿಲ್ಲ, ಆದ್ರೆ ಎಲ್ಲವನ್ನೂ ಅನುಭವಿಸುತ್ತಾರೆ. ಆರಾಧನಾ ಆ ಪುಟವನ್ನು ನಿಧಾನವಾಗಿ ಮಾವನವರ ಕೋಣೆಯಲ್ಲಿ ಅದೇ ಫೋಟೋ ಫ್ರೇಮ್ ಕೆಳಗೆ ಇಟ್ಟಳು. ಮರುದಿನ ಮಾವ ಆ ಪುಟವನ್ನು ಓದಿದಾಗ ಅದನ್ನು ಯಾರು ಇಟ್ಟಿದ್ದಾರೆಂದು ಅವರಿಗೆ ಅರ್ಥವಾಯಿತು. ಅವರ ಕಣ್ಣುಗಳು ತುಂಬಿದವು. ಆದ್ರೆ ಅವರು ಏನೂ ಹೇಳಲಿಲ್ಲ. ಕೇವಲ ಕೋಣೆಯಿಂದ ಆರಾಧನಾಳ ಬಳಿ ಬಂದು, ಆರಾಧನಾ ಮಗಳೇ, ಮನೆ ಇತ್ತೀಚೆಗೆ ಎಷ್ಟು ಶಾಂತಿಯಾಗಿದೆ ಅಲ್ಲವೇ ಎಂದರು. ಆರಾಧನಾ, ಶಾಂತಿಯಲ್ಲ ಮಾವ, ಗೌರವ ಎಂದಳು. ಅವರು ನಕ್ಕು ಅಲ್ಲೇ ಹತ್ತಿರದಲ್ಲಿ ಕುಳಿತುಕೊಂಡರು. ಇಂದು ಮೊದಲ ಬಾರಿಗೆ ಇಬ್ಬರು ಜೊತೆಯಾಗಿ ಕುಳಿತು ಚಹಾ ಕುಡಿದರು. ಆರಾಧನಾ ನಿಧಾನವಾಗಿ, ನಿಮ್ಗೆ ಎಂದಿಗೂ ಏಕಾಂಗಿ ಎನಿಸಲಿಲ್ಲವೇ ಎಂದು ಕೇಳಿದಳು. ಧನಂಜಯ್, ಪ್ರತಿದಿನ ಎನಿಸುತ್ತಿತ್ತು, ಆದ್ರೆ ಈಗ ಇಲ್ಲ ಮಗಳೇ ಎಂದರು. ಆರಾಧನಾ, ಈಗ ಯಾಕೆ ಇಲ್ಲ ಎಂದು ಕೇಳಿದಳು. ಆಗ ಅವರು, ಈಗ ಅರ್ಥಮಾಡಿಕೊಳ್ಳುವವರು ಇದ್ದಾರೆ ಮತ್ತು ಕೆಲವೊಮ್ಮೆ ಕೇವಲ ಅರ್ಥಮಾಡಿಕೊಳ್ಳಲ್ಪಡುವುದೇ ಅತಿದೊಡ್ಡ ಔಷಧಿಯಾಗಿರುತ್ತದೆ ಎಂದು ಹೇಳಿದ್ರು.
ಆರಾಧನಾ ಮೌನವಾಗಿದ್ದಳು. ಆದರೆ ಅವಳ ಕಣ್ಣುಗಳಲ್ಲಿ ಈಗ ಪದಗಳಿರಲಿಲ್ಲ. ಕೇವಲ ಕೃತಜ್ಞತೆ ಇತ್ತು. ಆ ಸಂಜೆ ಅವಳು ಮಗನ ಶಾಲೆಗೆ ಹೋದಳು. ಶಾಲೆಯ ಬುಲೆಟಿನ್ ಬೋರ್ಡ್ನಲ್ಲಿ ಪೇರೆಂಟ್ ಆಫ್ the month ನಾಮನಿರ್ದೇಶನಗಳು ನಡೆಯುತ್ತಿದ್ದವು. ಆರಾಧನಾ ಫಾರ್ಮ್ ತುಂಬಿದಳು, ಹೆಸರು ಧನಂಜಯ್ ಕುಮಾರ್, ಮತ್ತು ಫಾರ್ಮ್ ಅನ್ನು ಯಾರಿಗೂ ಹೇಳದೆ ಸಲ್ಲಿಸಿದಳು. ಎರಡು ವಾರಗಳ ನಂತರ ಇಡೀ ಶಾಲೆಯ ಮುಂದೆ ಧನಂಜಯ್ರನ್ನು ವೇದಿಕೆಗೆ ಕರೆಸಲಾಯಿತು. ಅವರಿಗೆ ಮೋಸ್ಟ್ ವ್ಯಾಲ್ಯೂಬಲ್ ಫ್ಯಾಮಿಲಿ ಮೆಂಬರ್ ಪ್ರಶಸ್ತಿ ನೀಡಲಾಯಿತು. ಎಲ್ಲಾ ಮಕ್ಕಳು ಚಪ್ಪಾಳೆ ತಟ್ಟಿದರು. ಶಿಕ್ಷಕರು ಶ್ಲಾಘಿಸಿದರು. ಮತ್ತು ಆರಾಧನಾ ತನ್ನ ಮಗನ ಕೈ ಹಿಡಿದು, ಮಗು, ಒಂದು ದಿನ ನೀನು ದೊಡ್ಡವನಾಗಿ ನನ್ನಂಥಾದರೆ ಸರಿ, ಆದರೆ ಅಜ್ಜನಂಥಾದರೆ ನನಗೆ ಹೆಮ್ಮೆ ಎನಿಸುತ್ತದೆ ಎಂದು ಹೇಳಿದಳು. ಧನಂಜಯ್ರವರು ಏನೂ ಹೇಳಲಿಲ್ಲ. ಆ ವೇದಿಕೆಯಲ್ಲಿ ಕೇವಲ ಕೈಜೋಡಿಸಿ ನಕ್ಕರು. ಅವರು ಈಗಲೂ ಅಲ್ಲೇ ಇದ್ದರು, ಮೌನವಾಗಿ, ಶಾಂತವಾಗಿ, ಆದರೆ ಈಗ ಒಬ್ಬಂಟಿಯಾಗಿರಲಿಲ್ಲ. ಶಾಲೆಯಿಂದ ಹಿಂದಿರುಗುವಾಗ ಧನಂಜಯ್ ತಮ್ಮ ಸೊಸೆ ಆರಾಧನಾಳನ್ನು, ಇದೆಲ್ಲ ಯಾರು ಮಾಡಿದರು ಮಗಳೇ? ಶಾಲೆಯಲ್ಲಿ ನನ್ನನ್ನು ವೇದಿಕೆಗೆ ಕರೆಸಿದರು, ಗೌರವ ನೀಡಿದರು ಎಂದು ಕೇಳಿದರು. ಆರಾಧನಾ ಸ್ವಲ್ಪ ಸಮಯ ಮೌನವಾಗಿದ್ದಳು. ನಂತರ ನಿಧಾನವಾಗಿ, ನೀವು ಪ್ರತಿದಿನ ಮಾಡುವ ಕೆಲಸಕ್ಕೆ ಒಂದು ಸಣ್ಣ ಉತ್ತರ ಮಾವ. ನಾವು ಎಲ್ಲರೂ ನೋಡುತ್ತಿದ್ದರೂ ಹೇಳಲಾಗದಿದ್ದನ್ನು ನಿಮಗೆ ತೋರಿಸುವ ಒಂದು ಪ್ರಯತ್ನವಷ್ಟೇ ಎಂದಳು. ಧನಂಜಯ್ ನಕ್ಕರು, ಏನೂ ಹೇಳಲಿಲ್ಲ. ಅವರು ಈಗಲೂ ಮೊದಲಿನಂತೆಯೇ ಶಾಂತವಾಗಿದ್ದರು. ಆದರೆ ಅವರ ಕಣ್ಣುಗಳಲ್ಲಿ ಮೊದಲ ಬಾರಿಗೆ ಒಂದು ಭರವಸೆ ಇತ್ತು. ಈಗ ಅವರು ಒಬ್ಬಂಟಿಯಲ್ಲ. ಆರಾಧನಾ ಈಗ ಅವಳು ಕೇವಲ ಮನೆಯೊಳಗೆ ಮಾತ್ರವಲ್ಲ, ಹೊರಗಿನ ಜಗತ್ತಿನ ಎದುರು ಕೂಡ ಮಾವನವರ ಗೌರವವನ್ನು ಹೆಚ್ಚಿಸಲು ನಿರ್ಧರಿಸಿದಳು. ಒಂದು ಭಾನುವಾರ ಇಡೀ ಕುಟುಂಬ ಮನೆಯಲ್ಲಿತ್ತು.
ಆರಾಧನಾ ಒಂದು ಸಣ್ಣ ಕೂಟವನ್ನು ಏರ್ಪಡಿಸಿದಳು. ಮಗನ ಸ್ನೇಹಿತರು, ಕಾಲೋನಿಯ ಕೆಲವರು ಮತ್ತು ಎರಡು ಮೂರು ಶಿಕ್ಷಕರನ್ನು ಕರೆದಳು. ಆರಾಧನಾ ಇಡೀ ಡ್ರಾಯಿಂಗ್ ರೂಂನಲ್ಲಿ ಒಂದು ಮೂಲೆಯನ್ನು ಅಲಂಕರಿಸಿದಳು. ಮಗು ಒಂದು ಚಿಕ್ಕ ಭಾಷಣ ನೀಡಿದನು. ನನ್ನ ಅಜ್ಜ ನನ್ನ ದೊಡ್ಡ ಹೀರೋ, ಏಕೆಂದರೆ ಅವರು ಪ್ರತಿದಿನ ಹೇಳದೆ ನಮಗಾಗಿ ಎಲ್ಲವನ್ನೂ ಮಾಡುತ್ತಾರೆ. ನಂತರ ಆರಾಧನಾ ನಿಂತುಕೊಂಡು ತುಂಬಾ ನೇರವಾಗಿ ಮಾತನಾಡಿದಳು. ಇಂದಿನ ದಿನಗಳಲ್ಲಿ ನಾವು ಲೈಕ್ಸ್, ಕಮೆಂಟ್ಸ್ ಮತ್ತು ಪ್ರಮೋಷನ್ಗಳಲ್ಲಿ ಮಾನ್ಯತೆಯನ್ನು ಹುಡುಕಿದಾಗ ನಮ್ಮ ಮನೆಗಳಲ್ಲಿ ಮಾನ್ಯತೆಯಿಲ್ಲದೆ ಸಂಬಂಧಕ್ಕಾಗಿ ಬದುಕುವ ಜನರಿರುತ್ತಾರೆ. ನನ್ನ ಮಾವನವರು ಅಂತಹವರೇ. ನಾವು ನಮ್ಮ ಮಾವನವರಿಗೆ ಸದಾ ಚಿರಋಣಿಯಾಗಿರುತ್ತೇವೆ. ಇಡೀ ಕೋಣೆ ಚಪ್ಪಾಳೆಗಳಿಂದ ಮೊಳಗಿತು. ಧನಂಜಯ್ ಕೆಲವು ಕ್ಷಣ ಕಣ್ಮುಚ್ಚಿಕೊಂಡರು. ಅವರ ತುಟಿಗಳು ನಡುಗಿದವು. ನಂತರ ಅವರು ನಿಧಾನವಾಗಿ ಎದ್ದು ನಿಂತು, ಯಾರಾದರೂ ನೀವು ಹೇಗಿದ್ದೀರಿ ಎಂದು ಕೇಳಿದರೆ ಜೀವನ ಸುಲಭವಾಗುತ್ತದೆ. ನನ್ನ ಜೀವನ ಸುಲಭವಾಗಿರಲಿಲ್ಲ ಎಂದು ನನಗೆ ಅನಿಸಿತ್ತು. ಆದರೆ ಈಗ ನಾನು ಒಬ್ಬಂಟಿಯಾಗಿಲ್ಲ. ಧನ್ಯವಾದಗಳು. ಇದನ್ನು ನೋಡಿ ಎಲ್ಲರ ಕಣ್ಣುಗಳು ತುಂಬಿದವು. ಆ ರಾತ್ರಿ ಆರಾಧನಾ ಬಾಲ್ಕನಿಯಲ್ಲಿ ಕುಳಿತಿದ್ದಳು ಮತ್ತು ಧನಂಜಯ್ ಅವಳ ಹತ್ತಿರ ಬಂದು ಕುಳಿತರು. ಮೌನವಾಗಿ ಇಬ್ಬರೂ ಬಿಸಿ ಚಹಾ ಕುಡಿದರು, ಯಾವುದೇ ಮಾತುಗಳಿಲ್ಲದೆ. ನಂತರ ಧನಂಜಯ್, ಆರಾಧನಾ ಮಗಳೇ, ನಾನು ಎಂದಿಗೂ ನಿನ್ನನ್ನು ಸೊಸೆಯೆಂದು ಕರೆದಿಲ್ಲ. ಬಹುಶಃ ನೀನು ನಿರಾಕರಿಸುತ್ತೀಯಾ ಎಂದು ನನಗೆ ಭಯವಿತ್ತು ಎಂದು ಕೇಳಿದರು. ಆರಾಧನಾಳ ಕಣ್ಣುಗಳಲ್ಲಿ ಹೊಳಪು ಮೂಡಿತು. ಅವಳು ನಿಧಾನವಾಗಿ ಅವರ ಭುಜದ ಮೇಲೆ ತಲೆಯಿಟ್ಟು, ನೀವು ಇವತ್ತು ಹೇಳಿದ್ದೀರಿ, ಈಗ ನಾನು ಹೇಳುತ್ತೇನೆ, ನೀವು ಕೇವಲ ಮಾವ ಅಲ್ಲ, ನನ್ನ ಎರಡನೇ ಜನ್ಮದಾತರು. ಈಗ ನಾನು ಏನೇ ಆಗಿದ್ದರೂ ಅದರಲ್ಲಿ ನಿಮ್ಮ ಪಾಲು ಹೆಚ್ಚು. ನಿಧಾನವಾಗಿ ಜೀವನ ಶಾಂತವಾಗಿ ಹರಿಯತೊಡಗಿತು. ಮಾವನವರು ಅಲ್ಲೇ ಇದ್ದರು. ಆದರೆ ಈಗ ಅವರ ಮೌನದಲ್ಲಿ ಏಕಾಂತವಿರಲಿಲ್ಲ. ಆರಾಧನಾ ಅಲ್ಲೇ ಇದ್ದಳು. ಆದರೆ ಈಗ ಅವಳ ತೀಕ್ಷ್ಣತೆಯಲ್ಲೇ ಒಂದು ತಿಳುವಳಿಕೆಯಿತ್ತು. ಮನೆಯ ಪ್ರತಿಯೊಂದ ಮೂಲೆಯೂ ಬದಲಾವಣೆಯಾಗಿತ್ತು. ಧನಂಜಯ್ ಒಬ್ಬರೇ ಕುಳಿತುಕೊಳ್ಳುತ್ತಿದ್ದ ಆ ಕುರ್ಚಿ ಈಗ ಹೆಚ್ಚು ಚಹಾವನ್ನು ಅಲ್ಲೇ ಕುಡಿಯಲಾಗುತ್ತಿತ್ತು. ಒಂದು ಫೋಟೋ ಮೌನವಾಗಿ ನೇನಾಡುತ್ತಿದ್ದ ಆ ಗೋಡೆ ಈಗ ಮನೆಯ ಹೆಮ್ಮೆಯಾಗಿತ್ತು. ಮೊದಲು ಭಾರವಾಗಿದ್ದ ಆ ಮೌನ ಈಗ ಘನತೆಯಾಗಿತ್ತು. ನಂತರ ಒಂದು ದಿನ ಆರಾಧನಾ ಮನೆಯ ಹೊಲಗೆ ಒಂದು ಚಿಕ್ಕ ನಾಮಫಲಕವನ್ನು ಹಾಕಿಸಿದಳು. ಕುಮಾರ್ ನಿವಾಸ್, ಸ್ಥಾಪಕರು ಧನಂಜಯ್ ಕುಮಾರ್. ಧನಂಜಯ್ ಅದನ್ನು ನೋಡಿದಾಗ ಅವರು ಸ್ವಲ್ಪ ನಕ್ಕರು. ಮಗಳೇ, ಇದರ ಅಗತ್ಯವಿರಲಿಲ್ಲ. ಆರಾಧನಾ ನಗುತ್ತಾ, ನೀವಿಲ್ಲದೆ ಈ ಮನೆ ಕೇವಲ ಇಟ್ಟಿಗೆ ಮತ್ತು ಗೋಡೆ ಮಾವ, ಕಾಣಿಸದ ಅಡಿಪಾಯವೇ ನಿಜವಾದ ಮನೆ ಎಂದಳು. ಸ್ನೇಹಿತರೆ, ಈ ಕಥೆ ನಿಮ್ಗೆ ಖಂಡಿತ ಇಷ್ಟವಾಗಿದೆ ಎಂದು ಅನ್ಕೊಂಡಿದ್ದೇನೆ. ಮುಂದಿನ ಮತ್ತೊಂದು ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.